ಹಾಯ್, ಎಲ್ರಿಗೂ ನಮಸ್ತೆ. ಸೊ ಫ್ರೆಂಡ್ಸ್, ಗೃಹಲಕ್ಷ್ಮಿ 11ನೇ ಕಂತಿನ ಹಣದಲ್ಲಿ ಬಹುದೊಡ್ಡ ಬದಲಾವಣೆ ಆಗಿದೆ. ಹಾಗೆಯೇ 11ನೇ ಕಂತು ಯಾವಾಗ ಬರುತ್ತೆ, ಹಾಗೆಯೇ ಇನ್ಮುಂದೆ ಗಂಡಸರಿಗೂ ಕೂಡ ಗೃಹಲಕ್ಷ್ಮಿ 2000 ಹಣ ಬರುತ್ತಾ, ಈ ವಿಡಿಯೋದಲ್ಲಿ ನೋಡೋಣ. ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಫಾಲೋ ಮಾಡಿಲ್ಲ ಫಾಲೋ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಗಂಡಸರಿಗೂ ಕೂಡ 2000 ಹಣ ಬರುತ್ತೆ ಅಂತ ಎಲ್ಲ ಕಡೆ ಈ ವಿಡಿಯೋ ವೈರಲ್ ಆಗ್ತಿದೆ. ಯಾರೋ ಒಬ್ಬ ತನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕೊಂಡಿದ್ದಾನೆ, ಅದು ವೈರಲ್ ಆಗಿದೆ. ಎಲ್ಲ ಗಂಡಸರು ಕೂಡ ಗ್ರಾಮವನ್ನಾಗಿರ್ಬೋದು ಅಥವಾ ಒಂದು ಆನ್ಲೈನ್ ಸೆಂಟರ್ ಮುಂದೆ ಹೋಗಿ ಕ್ಯೂ ಹಚ್ತಾ ಇದ್ದಾರೆ. ನಮಗೂ ಕೂಡ 11ನೇ ಕಂತಿನ ಹಣದಿಂದ ಗಂಡಸರಿಗೂ ಬರುತ್ತೆ ಅಂತ ಹೇಳ್ತಿದ್ದಾರೆ ಅಂತ. ಸೊ ಯಾರು ಕೂಡ ನಂಬೇಡಿ. ಇನ್ನೂ ಕೂಡ ಗೃಹಲಕ್ಷ್ಮಿ ಬರೀ ಹೆಣ್ಮಕ್ಳಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಅದೇ ಸರ್ಕಾರ ಹೆಣ್ಮಕ್ಳಿಗೆ ಕೊಡ್ತಾ ಇರೋದ್ರಿಂದನೇ ಒಂದು ಸಾಲ ಆಗಿದೆ. ಸೊ ಇನ್ನು ಗಂಡು ಮಕ್ಕಳಿಗೆ ಕೊಟ್ಟರೆ ನಮ್ಮ ಸರ್ಕಾರ ಮಾರ್ಕೊಂಡು ಹೋಗಬೇಕಾಗುತ್ತೆ. ಸೊ ಅದಕ್ಕೆ ಯಾರು ಕೂಡ ಇಂಥ ಫೇಕ್ ನ್ಯೂಸ್ಗಳನ್ನು ನಂಬೇಡಿ. ಹಾಗೇನಾದರೂ ಕೊಡೋದಿದ್ರೆ ಅವರು ಕಾಂಗ್ರೆಸ್ 25 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರಲ್ವಾ, ಅವಾಗೇನೆ ಘೋಷಣೆ ಮಾಡ್ತಿದ್ರು, ಅದು ಎಲ್ಲ ಕಡೆ ವೈರಲ್ ಆಗ್ತಿತ್ತು. ಸೊ ಇದು ಫೇಕ್ ನ್ಯೂಸ್, ಯಾರು ಕೂಡ ನಂಬೇಡಿ. ಮತ್ತು ಇನ್ನೊಂದು ಬದಲಾವಣೆ ಏನಪ್ಪ ಅಂದರೆ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಬದಲಾವಣೆ ಆಗ್ತಿದೆ ಅಂತ ನಂಬಿಟ್ಟಿದ್ದಾರೆ. ಯಾರು ಕೂಡ ನಂಬೇಡಿ, ಯಾವುದೇ ಬದಲಾವಣೆ ಆಗಿಲ್ಲ. ಹೆಣ್ಮಕ್ಳಿಗೆ ಮಾತ್ರ 2000 ಬರುತ್ತೆ. ಹಾಗೆಯೇ 11ನೇ ಕಂತಿನ ಹಣ ಮೇ 25ರ ಒಳಗಾಗಿ ಬರುತ್ತೆ ಅಂತ ಸರ್ಕಾರ ಇದೀಗ ತಿಳಿಸಿದೆ.